ಕನ್ನಡ ನಾಡಿನ ಭಾಷೆ, ಜಲ, ಕನ್ನಡ ನಾಡಿನ ನಾನು ಮೊದಲೇ ಹೇಳಿದ ಹಾಗೆ ಸ್ವಾಭಿಮಾನದ ಪ್ರತೀಕ ಸನ್ಮಾನ್ಯ ನಾರಾಯಣಗೌಡರು. ಸನ್ಮಾನ್ಯ ನಾರಾಯಣಗೌಡರ ಅವರ ಒಂದು ಹುಮ್ಮಸ್ಸು ನನ್ನಂತಹ ಎಂಬತ್ತೇಳು ಎಂಬತ್ತೆಂಟು ವರ್ಷದ ಈ ಮುದಿ ವಯಸ್ಸಿನ ಮನುಷ್ಯನಿಗೆ ಅತ್ಯಂತ ವಿಶಿಷ್ಟವಾದಂಥ ಚೈತನ್ಯ. ನಾನು ಹೇಳ್ತೇನೆ, ಈ ಎಂಬತ್ತೇಳು ಎಂಬತ್ತೆಂಟು ವರ್ಷದಲ್ಲಿ ನನ್ನ ಲೈಫ್ ಬ್ಯಾಟ್ರಿ ಏನಿದೆ ಅದು ಬಹಳ ಕಡಿಮೆ ಆಗ್ತದೆ, ಅದರ ಪವರು. ನಾರಾಯಣಗೌಡರನ್ನು ನೋಡಿದಾಗ, ನಾರಾಯಣಗೌಡರ ಜೊತೆಯಲ್ಲಿ ಮಾತನಾಡಿದಾಗ, ಅವರ ವಿಶಿಷ್ಟವಾದಂಥ ಕಾರ್ಯಗಳನ್ನು ನೋಡಿದಾಗ ನನಗೆ ಆ ಲೈಫ್ ಬ್ಯಾಟ್ರಿ ಗೆಟ್ಸ್ ರೀಚಾರ್ಜ್.
ಮುಂದಾಳ ಜನ ಬಹಳ ಜನ ಸಿಗ್ತಾರೆ, ಆದ್ರೆ ನಾಯಕರುಗಳು ಸಿಕ್ಕೋದು ಬಹಳ ವಿಶೇಷ. ನಾವು ಬೇಕಾದಷ್ಟು ಜನ ಲೀಡರ್ಸ್ನೆಲ್ಲ ನಾವೆಲ್ಲ ನೋಡಿದ್ದೇವೆ, ನಾಯಕರುಗಳನ್ನೆಲ್ಲ ನೋಡಿದ್ದೇವೆ. ನಾಯಕರುಗಳಾದ ತಕ್ಷಣ ಬಹಳ ಜನ ಹಿಂಬಾಲಕರನ್ನ ತಯಾರು ಮಾಡ್ತಾರೆ. ಆದ್ರೆ ನಾರಾಯಣಗೌಡರು ಆ ಕೆಲಸ ಮಾಡ್ಲಿಲ್ಲ. ಒಬ್ಬ ನಾಯಕ ಆದವನು ಮತ್ತೊಬ್ರು ನಾಯಕರನ್ನ ಸೃಷ್ಟಿ ಮಾಡೋನೇ ನಾಯಕ. ಇವತ್ತು ಹತ್ತಾರು ನೂರಾರು ಸಾವಿರಾರು ನಾಯಕರನ್ನ ಈ ರಾಜ್ಯದ ಉದ್ದಗಲಕ್ಕೂ ಕೂಡ ಪ್ರತಿಯೊಂದು ತಾಲೂಕಿನಲ್ಲೂ ಒಂದೊಂದು ಸಂಘಟನೆ ಒಂದೊಂದು ಸಂಘಟನೆ ಹೆಸರಿನಲ್ಲಿ ವಿಭಾಗಗಳು ಮಾಡಿ ಅದಕ್ಕೆ ಹಂಚಿ ಜವಾಬ್ದಾರಿಯನ್ನು ಹಂಚಿ ಇವತ್ತು ವಿಶೇಷವಾದಂತ ನಾಯಕರುಗಳನ್ನ ಇವತ್ತು ತಯಾರು ಮಾಡಿದ್ದಾರೆ.
ಕರ್ನಾಟಕದ ಎಲ್ಲ ಸಾಹಿತಿಗಳು, ಎಲ್ಲ ಪೂಜ್ಯರು, ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳು, ನಾವು ರಾಜ್ಯಸಭೆಯಲ್ಲಿರ್ಬೋದು, ಲೋಕಸಭೆಯಲ್ಲಿರ್ಬೋದು, ವಿಧಾನ ಪರಿಷತ್ನಲ್ಲಿರ್ಬೋದು, ವಿಧಾನಸಭೆಯಲ್ಲಿರ್ಬೋದು, ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆಗಳಲ್ಲಿರ್ಬೋದು, ಪಟ್ಟಣ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಲ್ಲಿರ್ಬೋದು, ನಾವು ರಾಜಕಾರಣಿಗಳು ಬೇರೆ ಬೇರೆ ಪಕ್ಷದಿಂದ ಬಂದಿರಬಹುದು. ಆದರೆ ಕನ್ನಡದ ನೆಲದ ಬಗ್ಗೆ, ಕನ್ನಡದ ಜಲದ ಬಗ್ಗೆ, ಕನ್ನಡದ ಭಾಷೆಯ ಬಗ್ಗೆ, ಕನ್ನಡತನದ ಬಗ್ಗೆ, ಕನ್ನಡದ ಬಗ್ಗೆ ಹೋರಾಟದ ಪ್ರಶ್ನೆ ಬಂದಾಗ ನಾವು karave ಜೊತೆಯಲ್ಲಿದ್ದೇವೆ, ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಯಲ್ಲಿದ್ದೇವೆ. ಈ ಹೋರಾಟದಲ್ಲಿ ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಭೇದ ಭಾವ ಇಲ್ಲ. ನಾವೆಲ್ಲ ಒಟ್ಟಿಗೆ ಇರುವಂತ ಕನ್ನಡದ ಸೈನಿಕರು ಅಂತ ಹೇಳಿ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ಬಹುಶಃ ಕರ್ನಾಟಕ ರಕ್ಷಣಾ ವೇದಿಕೆ ಅಂತಕ್ಕಂಥ ಒಂದು ಪ್ರಗತಿಪರ ಸಂಘಟನೆ ನಾರಾಯಣಗೌಡರ ನೇತೃತ್ವದಲ್ಲಿ ಉದಯ ಆಗದೇ ಇದ್ದರೆ ನಮ್ಮ ಕನ್ನಡ ನಾಡಿಗೆ ಆಘಾತ ಇತ್ತು ಅಂತಕ್ಕಂಥ ಮಾತನ್ನು ಸಂಪೂರ್ಣವಾಗಿ ನಾನು ಈ ಸಂದರ್ಭದಲ್ಲಿ ಒಪ್ಕೊಳ್ಳಿಕ್ಕೆ ತಯಾರಾಗಿದ್ದೇನೆ. ಅವರು ಪೂರ್ಣ ಪ್ರಮಾಣದಲ್ಲಿ ಉದ್ಯೋಗವನ್ನು ದೊರಕಿಸಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ರೈಲ್ವೆ ಉತ್ತರ ಭಾರತದ ಸೊತ್ತು ಅಂತೇಳಿ ಹೇಳ್ತಾ ಇದ್ದಂಥ ಸಂದರ್ಭದಲ್ಲಿ ಅದು ಕನ್ನಡ ನಾಡಿಗೂ ಅದರ ಹಕ್ಕಿದೆ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟು ಸಾವಿರಾರು ಜನಕ್ಕೆ ಉದ್ಯೋಗಾವಕಾಶವನ್ನು ಕಲ್ಪಿಸೋದ್ರಲ್ಲಿ ತಮ್ಮ ಪ್ರಾಮಾಣಿಕವಾದಂಥ ಹೋರಾಟವನ್ನು ಏನು ನಾರಾಯಣಗೌಡರು ಮಾಡಿದ್ದಾರೆ, ಅದನ್ನು ನಾವು ತುಂಬು ಹೃದಯದಿಂದ ಹರಸಬೇಕಾಗುತ್ತೆ. ಕನ್ನಡ ನಾಡಿನ ಜನತೆ ಅದನ್ನು ಸ್ಮರಿಸ್ಕೋಬೇಕಾಗುತ್ತೆ.